ಹ್ಮ್ ಹ್ಮ್.
ಹಂಗಾಗಿ ಹರೀಶ್ ಮರಾಠಿ ಇವಾಗ ಅವ್ರ ಮಕ್ಕಳು ಯಾರು ಕಲೀಲಿಲ್ಲ, ನಾ ಕಲ್ತಿದ್ದೆ.
ಕಲಿಲ್ಲ, ನೀವು ಕಲ್ತಿದ್ರಿ. ಹ್ಮ್ ಹ್ಮ್ ಹ್ಮ್.
ಅವ ಈಗ ಮಾಡೋದು ಬಿಟ್ಟು ಬಿಟ್ಟಿದ್ದ.
ಓಹೋ.
ಹಂಗಾಗಿ ನನ್ನ ಹತ್ರ ಈ ಕಲೆ ಜೀವಂತ.
ಜೀವಂತವಾಗಿದೆ.
ಹಾಂ, ನನ್ನಿಂದ ಯಾರು ಕಲಿತಾರೆ ನೋಡ್ಬೇಕಿನ್ನು.
ಸರಿ ಸರಿ. ನೋಡ್ಬೇಕಿನ್ನು, ಹೌದು.
ಯಾರು ಮಾಡ್ತಾರೆ
ಸ್ನೇಹಿತರೆ, ವಿಶಿಷ್ಟವಾಗಿರುವಂತಹ ಈ ಮರಗೊಸ್ಕನನ್ನು ಆಡಿಸುವುದೆಂದರೆ ಮಕ್ಕಳಿಂದ ಮುದುಕರವರೆಗೂ ಖುಷಿಯಾಗುತ್ತೆ, ಮನಸ್ಸಿಗೆ ಮುದವನ್ನು ನೀಡುತ್ತೆ. ಇಂತಹ ಮರಗೊಸ್ಕನನ್ನು ತಯಾರಿಸುವ ರವೀಂದ್ರ ಹೆಗಡೆಯವರನ್ನು ಹವ್ಯಾಸ ಗ್ರೂಪ್ನಲ್ಲಿ ಪರಿಚಯಿಸಿ ಪ್ರತಿ ಹದಿನೈದು ದಿನಕ್ಕೊಮ್ಮೆ ವಿಶಿಷ್ಟ ಸ್ಪರ್ಧೆಯನ್ನು ಏರ್ಪಡಿಸಿ ರವೀಂದ್ರ ಹೆಗಡೆಯವರು ಈ ಮರಗೊಸ್ಕನನ್ನು ಬಹುಮಾನವಾಗಿ ಕೊಡುತ್ತಿದ್ದರು. ಈ ಎರಡು ಮರಗೊಸ್ಕನನ್ನು ನಾನು ತರಿಸಿಕೊಂಡು ಖುಷಿಪಟ್ಟ ಕ್ಷಣಗಳನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ನೋಡೋಕೆ ಸುಲಭವೆಂದೆನಿಸಿದರೂ ಮಾಡೋದು ಶ್ರಮದ ಕೆಲಸವಾಗಿರುತ್ತೆ. ಇದನ್ನು ಮಾಡುವುದು ಹೇಗೆ ಅಂತಲೂ ಅವರು ತಿಳಿಸಿಕೊಟ್ಟಿದ್ದಾರೆ. ನೋಡಿ, ಇದನ್ನು ಆಡುತ್ತಿದ್ದರೆ ಸಮಯ ಕಳೆಯೋದೇ ಗೊತ್ತಾಗೋದಿಲ್ಲ.
ಕಾಣ್ತದೆ ಹೌದಲ್ಲ?
ಹ್ಮ್ ಹ್ಮ್.
ಹಾಂ ಹಾಂ. ಈ ಮರನ ತುಂಡ ಹಿಂಗಿಟ್ಕೊಂಡು ಸಿಗಿಯೋದು.
ಹಾಂ. ಹ್ಮ್. ಹಾಂ ಹಾಂ.
ಕರೆಕ್ಟ್ ಚಕ್ಕೆಯೋಳು ಮರನೇ ಆಗಬೇಕು, ಯಾವ್ದಾರಾದ್ರೂ ಬರುದಿಲ್ಲ.
ಓಹೋ. ಅದು ಯಾವ ಮರ, ಯಾವ ಜಾತಿ?
ಯಾವ ಜಾತಿ, ಬೆಂಡು ಜಾತಿ ಯಾವ್ದಾರು ಬರ್ತದೆ, ಸ್ವಲ್ಪ ಹೊಗರನ್ ಜಾತಿ ಯಾವ್ದಾರು ಬರ್ತದೆ.
ಹಾಂ ಹಾಂ.
ಇಷ್ಟು ಮಾಡಿ
ಹ್ಮ್.
ಈ ಥರ ಸಿಗದು ಈ ಚಕ್ಕೆಯನ್ನು ಪಾಲಿಶ್ ಮಾಡ್ಕೊಳ್ಬೇಕು, ನೈಸ್ ಮಾಡೋದು ಇದೆ, ಈ ಥರ ಬರ್ತದೆ.
ಹಾಂ. ಹ್ಮ್. ಹಾಂ ಹಾಂ. ಹಾಂ ಹಾಂ ಹಾಂ. ಸರಿ ಸರಿ.
ಇಷ್ಟು ಮಾಡಿ ಪಾಲಿ ಕಾಲು ಪಾದ ರೆಡಿ ಆಗ್ತದೆ.
ಹ್ಮ್. ಹ್ಮ್. ಹೌದು, ಪಾರನ್ನು ಕೊಟ್ಟಿಲ್ಲೇ ಮಾಡಿದ್ರೆ ಅದು?
ಹೌದು, ಕತ್ತೆಲೆ ಮಾಡೋದು.
ಹ್ಮ್ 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 ಹ್ಮ್.
ಇದು ಪಾದ ರೆಡಿ ಆಗ್ತದೆ. ಮಾಡಿ ತೋರಿಸ್ತೇನೆ ನೋಡಿ.
ಹ್ಮ್.
ಮತ್ತೆ ಹಾಕಿ ರೂಢಿ ಮಾಡ್ಕೊಂಡೆ.
ಹ್ಮ್. ಓಹೋ ಹೋ.
ಅದು ಹಾಕಿಸ್ತೆ ಮಗನೇ ನಿನಗೆ ಅಂದರೆ ನಾನೇ ಕಲಿತೆ. ಅದು ಬೇಕಾದ್ರೆ ಕಲಿಸ್ಕೊಡ್ತೆ, ಹಾಗೇನಿಲ್ಲ.
ಹ್ಮ್ ಹ್ಮ್. ನೋಡುವ, ನಮ್ಮಲ್ಲಿ ಯಾರು ಕಲಿಯುವಂಥವ್ರು ಇದ್ದರೆ ಮುದ್ದಾಮ್ ನಿಮ್ಗೆ ಭೇಟಿ ಮಾಡಿಸ್ತೇವೆ ಅವರಿಗೆ.
ಹಾಂ ಹಾಂ
ಹ್ಮ್ ಹ್ಮ್.
ಇದು ನೋಡಿ, ಒಂದು ಕಾಲು ರೆಡಿ ಆಯ್ತು.
ರೆಡಿ ಆಯ್ತು, ಒಂದು ಕಾಲು ರೆಡಿ ಆಯ್ತಲ್ಲ?
ಹಾಂ, ನೋಡ್ತಾ ನೋಡ್ತಾ ಅಂತ ರೆಡಿ ಆಯ್ತು.
ಹ್ಮ್ ಹ್ಮ್. ಅದು ಎಷ್ಟು ಕಾಲು?
ಎರಡು ಕಾಲು ಮನುಷ್ಯನ ಚಿತ್ರ ಆಗಬೇಕಲ್ಲ.
ಎರಡು ಕಾಲು ಆಗಬೇಕು. ಚಿತ್ರ, ಹಾಂ ಹಾಂ, ಮನುಷ್ಯನ ಆಕಾರ ಆಗ್ತದೆ.
ಹಾಂ ಹಾಂ.
ಬೆಂಡಾಗಿರುವಂತಹ ಮರದ ತುಂಡನ್ನು ಆಯ್ಕೆ ಮಾಡಿಕೊಂಡು ಅದನ್ನು ನಾಜೂಕಾಗಿ ಕತ್ತರಿಸಿ ಅದಕ್ಕೆ ಕಾಲು, ಕೈ, ಮುಖದ ಆಕಾರವನ್ನು ಕೊಡಬೇಕಾಗತ್ತೆ. ನೋಡೋಕೆ ಸುಲಭವಾದರೂ ಮಾಡೋಕ್ಕೆ ತುಂಬ ಪರಿಶ್ರಮದ ಕೆಲಸವಾಗಿರುವಂತಹ ಇದುವರೆಗೆ ಇಂತಹ ನೂರಾರು ಮರಗೊಸ್ಕನನ್ನು ತಯಾರಿಸಿ ಹಂಚಿದ್ದಾರೆ. ತಮ್ಮ ಕೃಷಿ ಕೆಲಸದ ಮಧ್ಯೆಯೂ ಇದನ್ನು ನಾಜೂಕಾಗಿ ತಯಾರಿಸುವ ವಿಧಾನವನ್ನು ಹೇಳಿಕೊಟ್ಟಿರುವುದು ಖುಷಿಯನ್ನು ಕೊಟ್ಟಿದೆ. ಗೊಂಬೆಗೆ ಬೇಕಾದ ಎರಡು ಕೈ, ಎರಡು ಕಾಲುಗಳನ್ನು ಈ ರೀತಿಯಾಗಿ ಜೋಡಿಸಿದರೆ ಮರಗೊಸ್ಕನ ಗೊಂಬೆಯು ಸಿದ್ಧವಾಗುತ್ತೆ.
ಕೈ ಕಾಲು ಮತ್ತೆ ಮನುಷ್ಯನ ಮುಂಡ ಇದಿಷ್ಟು ಕೂಡ ಈ ಒಂದು ಮರದ ತುಂಡು ಒಂದೇ ಕಟ್ಟಿಗೆ, ಒಂದೇ ಆತೆ.
ಹ್ಮ್. ಹ್ಮ್. ಒಂದೇ ಆಗುತ್ತೆ.
ಹಾಂ, ಮೂರು ಒಂದೇ ಆತೆ ಅದು.
ಹ್ಮ್ ಹ್ಮ್. ಹಾಂ ಹಾಂ, ಸರಿ ಸರಿ.
ಅದು ಒಂದು ಗೊಂಬೆ ಮಾಡ್ಲಿಕ್ಕೆ ಅಷ್ಟು ಟೈಮ್ ಬೇಕಾಗ್ತದೆ?
ಒಂದು ಗೊಂಬೆ ಜಾಸ್ತಿ ಜಾಸ್ತಿ ಮಾಡಿದಾಗ ಈ ಚಕ್ಕೆಲ್ಲ ಒಂದು ಹೊಡೆದ್ರೆ, ಇಂಥದ್ದು ಒಂದು ಕಟ್ಟಿಗೆಯನ್ನು ಹೊಡೆದ್ರೆ ಎರಡು ಗೊಂಬೆ ಆಗ್ತದೆ ಅದು.
ಹ್ಞೂ ಹ್ಞೂ ಹಾಂ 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 ಸೋವಿಲ್ ಮಾಡ್ಬೋದು.
ಅದಷ್ಟು ನಾವು ಇಟ್ಕೊಂಡು ಮಾಡ್ತಾ ಹೋದ್ರೆ ಸ್ವಲ್ಪ ಸೋವೆಲ್ ಮಾಡ್ಬೋದು.
ಹಾಂ, ಬೀಳ್ತದೆ.
ಇಲ್ಲಾಂದ್ರೆ ಕಟ್ಟಿಗೆ ತರೋದ್ರಿಂದ ಹಿಡಿದು ಬಿಡ್ತದೆ. ಒಂದೇ ಗೊಂಬೆ ಮಾಡ್ರೆ ಅವಾಗ ಕಟ್ಟಿಗೆ ತರುವ ಹಳ್ಳಕ್ಕಂತ ಇರ್ತದೆ.
ಹ್ಞೂ ಇರ್ತದೆ. ಹಾಂ ಹಾಂ ಹಾಂ. ಮುಂಡದ ಆಕಾರ ಕಟ್ತೀವಿ ಈಗ ತಲೆ ಭಾಗ.
ಹಾಂ, ತಲೆಯ ಭಾಗ ಕಾಣ್ಲಿಕ್ಕೆ ಶುರು ಆಗುತ್ತೆ, ಹೌದಾ?
ಹ್ಞೂ ಹ್ಞೂ ಶುರು ಆಗುತ್ತೆ, ಹೌದು. ನಾನು ಹ್ಞೂ ಹ್ಞೂ
ಇದು ನೋಡಿ, ಕೈಯನ್ನು ಎಷ್ಟು ಫಾಸ್ಟ್ ಮಾಡಿ ಮುಗಿಸ್ಬೇಡಿ.
ಹೌದಲ್ಲ, ಅದು ಕೈಯಲ್ಲ?
ಹಾಂ, ಕೈ
ಈಗ ಒಂದು ಕೈ ಒಂದು ಕಾಲು ರೆಡಿ ಆಯ್ತಾ?
ರೆಡಿ ಆಯ್ತು, ಹೌದು.
ಹ್ಞೂ
ಇದೆ ಕೈ ರೌಂಡಾಗಿ ಬರ್ತದೆ, ಹೌದಾ?
ಸರಿ, ರೌಂಡ್ ಆಗುಂಟು, ಹೌದು.
ಇದು ನೋಡಿ, ಈ ಗೊಂಬೆದು ಕೈ ಹೆಂಗೆ ಸೇಮ್ ಬಂತು ನೋಡಿ, ಇದೆ ಇದೆ ಇದೆ
ಹಾಂ ಹಾಂ ಹಾಂ, ಸರಿ ಸರಿ ಸರಿ.
ನೋಡಿ, ಹೌದು, ಒಂದೇ ಥರ ಬಂತು.
ಆ ಥರ ಮಾಡೋದು.
ಇಂತಹ ಮರಗೊಸ್ಕನನ್ನು ತಯಾರಿಸಿ ಇದಕ್ಕೆ ಬಣ್ಣವನ್ನು ಹಚ್ಚಿಟ್ಟರೆ ಎಷ್ಟು ವರ್ಷವಿಟ್ಟರೂ ಹಾಳಾಗುವುದಿಲ್ಲ. ಇದರಿಂದ ಆಡುವುದೆಂದರೆ ಮೊದಲೇ ಹೇಳಿದಂತೆ ಪ್ರತಿಯೊಬ್ಬರೂ ಖುಷಿ ಪಡುವಂತಹ ಆಟಿಕೆ ಸಾಮಾನಾಗಿರುತ್ತೆ. ಮಕ್ಕಳನ್ನು ಒಂದೆಡೆ ಕೂರಿಸಲು ಇದು ಒಂದು ಅತ್ಯುತ್ತಮ ಸಾಧನವಾಗಿದೆ. ಈ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಹಾಗೆಯೇ ನಿಮ್ಮಲ್ಲಿ ಇದಕ್ಕೆ ಏನೆಂದು ಕರೆಯುತ್ತೀರಿ ಮತ್ತು ಇದನ್ನು ತಯಾರಿಸುವ ಈ ರವೀಂದ್ರ ಹೆಗಡೆಯವರ ಕಾಯಕಕ್ಕೆ ನಿಮ್ಮದೂ ಒಂದು ಪ್ರೋತ್ಸಾಹದ ಮೆಚ್ಚುಗೆ ಇರಲಿ. ನೋಡೋಕೆ ಪುಟ್ಟದಾದರೂ ಮನಕ್ಕೆ ಮುದ ನೀಡುವಂತಹ ಇಂತಹ ಸಾಂಪ್ರದಾಯಿಕ ಕಲೆಯನ್ನು ಉಳಿಸಿ ಬೆಳೆಸುತ್ತಿರುವ ರವೀಂದ್ರ ಹೆಗಡೆಯವರ ಈ ಕಲಾ ಚಾತುರ್ಯಕ್ಕೆ ಧನ್ಯವಾದಗಳು.